ಐನೂರು ಹೊಲದಲ್ಲಿ ಚಾಕ್ರಿ ಮಾಡ್ತಾ ಸಂಜೆ ಆಯ್ತಂದ್ರೆ ಚಿಂತಿ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ. ನಂಜಿ ನೆಪ್ಪಾಯ್ತಾದೆ ಗಿಡ್ದಾಗ ಹೂವಾಲ್ ಜಲ್ ಜಲ್ದಿ ಕೂದಂಗೆಲ್ಲ ಹೆಚ್ಕೊಂತೈತೆ ಆಸೆ ಬಲೆ ಬಲ್ದಿ. ಹೂವ ಕೂದ್ರ ಸಂತೋಷಾನ ಅದನ್ನೇನು ಇಡ್ಸೋನೆ, ಚಿಂತಿಸ್ತಾ ನಿಂತ್ಕೋತೀನಿ ಅಯ್ಯೋ ಯಾರಿಗ್ ಮುಡ್ಸೋನೆ. ನಾನು ಹೆಂಗೋಯ್ತೀನಿ ಅದೇ ಗೊತ್ತಿಲ್ಲದೆ ನಿಂತಿಂತಂಗೇನೆ ನಡೀತಾ ನಿದ್ರೆ ಬತ್ತೀನಿ ನಾನು ನಮ್ಮ ಗುಡ್ಸಿಲ್ ತಾಕೇನೆ. ಗುಡ್ಸಿಲ್ ಬೀಗ ತುಕ್ಕಿಡ್ದೈತೆ ನಂಜಿ ಅಲ್ಲಿಲ್ಲ, ಕಣ್ಣೀರು ತುಂಬ್ಕೊಂಡು ನೋಡ್ತೀನಾಗ ಮನೆ ಮೇಲ್ ಮಳೆ ಬಿಲ್ಲ. ಗುಡ್ಸಿಲ್ ಬಾಗಿಲ್ ಬೀಗದಂಗೇನೆ ಮನ್ಸಿನ ರಾಗಾನು, ನಂಜಿ ಇಲ್ಲದ ಮನೆಗೆ ಯಾಕೆ ಬರ್ತಿ ಅಂತೈತೆ ಬೀಗಾನು. ರತ್ನ ನಂಜಿಗೆ ಮುಡ್ಸ್ಬೇಕಂತ ತಂದಿದ್ ಹೂನೆಲ್ಲ ನಾವಿದ್ ಗುಡ್ಸಿಲ್ ಮುಂದಿಕ್ತೀನಿ ಬೇರೆ ತಾವಿಲ್ಲ. ಹಿಂಗು ಮುಡ್ಸಿ ಹೋಯ್ತಿ ನಂಗೆ ಬಕ್ಕೊಂಡ್ ಮುಖ ಮರೆಸಿ, ನಾ ಹೆಂಗೋದ್ರೆ ತಾನೇ ಏನು ರತ್ನ ಬೇವಾರ್ಸಿ. ಕನ್ನಡಕ್ಕೆ ತುಂಬ ಹೊಸದು ಎನಿಸುವ ವಸ್ತು ಹಾಗೂ ಅಭಿವ್ಯಕ್ತಿಯ ಶೈಲಿಯ ಮೂಲಕ ಹೆಸರಾಗಿರುವವರು ಜಿ ಪಿ ರಾಜರತ್ನಂ. ಅವರ ರತ್ನನ ಪದಗಳು ಕೃತಿಯ ನಾಯಕ ರತ್ನ ಒಬ್ಬ ಕುಡುಕ. ಆದರೂ ಅವನಲ್ಲಿ ಕೆಲವು ವೈಶಿಷ್ಟ್ಯಗಳಿವೆ. ಅವನಿಗೆ ಹೆಂಡ, ಹೆಂಡತಿ ಹಾಗೂ ಕನ್ನಡ ಪದಗಳಲ್ಲಿ ಅತೀವ ಪ್ರೇಮ. ಇವು ಮೂರೇ ಅವನ ಜಗತ್ತು. ಇನ್ನು ಬೇರಾವುದನ್ನೂ ಹಚ್ಚಿಕೊಳ್ಳದೆ ಪರಮ ಸುಖಿಯಾಗಿ ಹಾಯಾಗಿರುತ್ತಾನೆ. ಸಾಮಾನ್ಯನೊಬ್ಬ ತನ್ನ ನೂರೆಂಟು ಕಷ್ಟ ಮಿತಿಗಳ ನಡುವೆ ಹೇಗೆ ತೃಪ್ತಿಯಿಂದ ಬಾಳಲು ಸಾಧ್ಯ ಎನ್ನುವುದನ್ನು ರತ್ನ ತುಂಬ ಪ್ರಾಮಾಣಿಕವಾಗಿ ತೋರಿಸಿಕೊಟ್ಟವನು. ಆದರೆ ರತ್ನನ ದಾಂಪತ್ಯ ಜೀವನದಲ್ಲಿ ವಿಷಾದದ ಛಾಯೆ ಆವರಿಸಿಬಿಡುತ್ತದೆ. ಅವನ ಹೆಂಡತಿ ಪುಟ್ನಂಜಿ ತೀರಿಕೊಂಡು ರತ್ನ ಒಂಟಿಯಾಗುತ್ತಾನೆ. ಪ್ರೀತಿಸಿದ ಜೀವ ದೂರವಾದಾಗ ಅವನು ಅನುಭವಿಸುವ ನೋವಿನ ಚಿತ್ರಣವೇ ಈ ಕವಿತೆ. ಇಲ್ಲದ ತನ್ನ ಹೆಂಡತಿಯನ್ನು ಜ್ಞಾಪಿಸಿಕೊಂಡು ಅವಳು ಇನ್ನೂ ಬದುಕಿದ್ದಾಳೆ ಅಂತ ಭ್ರಮಿಸಿಕೊಂಡು ಹಳೆಯ ರೂಢಿಯಂತೆ ಕೈತುಂಬ ಹೂಗಳನ್ನು ಹಿಡಿದು ಮನೆಯ ಕಡೆ ಬರ್ತಾನೆ. ಆದರೆ ನಂಜಿ ಅಲ್ಲಿಲ್ಲ ಎಂಬ ವಾಸ್ತವದ ಅರಿವಾಗಿ ಕುಸಿಯುವಂತಾಗುತ್ತದೆ ಅವನಿಗೆ. ನಂಜಿ ಇಲ್ಲದೆ ಇರುವ ಈ ಸಂದರ್ಭ ಅವನಿಗೆ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಂತಾಗುತ್ತದೆ. ಗುಡ್ಸಿಲ್ ಬಾಗಿಲ್ ಬೀಗದಂಗೇನೆ ಮನ್ಸಿನ ರಾಗಾನು ಅನ್ನುವ ಸಾಲು ಅವನ ಮನಸ್ಸಿನ ನೋವಿನ ತೀವ್ರತೆಯನ್ನು ಧ್ವನಿಸುತ್ತದೆ. ತಂದಿದ್ದ ಹೂಗಳನ್ನೆಲ್ಲ ಗುಡಿಸಿಲ್ ಮುಂದೆ ಸುರಿದು ತನ್ನ ಭ್ರಮೆಗೆ ತಾನೇ ನಾಚಿಕೊಂಡು ಬೇರೆ ಯಾರಾದರೂ ನೋಡಿಯಾರು ಅಂತ ಮುಖ ಮರೆಸಿಕೊಳ್ಳಲು ಯತ್ನಿಸುತ್ತಾನೆ. ಮರುಗಳಿಗೆಯೇ ತನಗೆ ಯಾರಿದ್ದಾರೆ, ತಾನು ಹೇಗೆ ಹೋದರೆ ಏನು, ಹೇಗೆ ಬದುಕಿದ್ರೆ ತಾನೇ ಏನು, ರತ್ನ ಬೇವರ್ಸಿ ಅನ್ನಿಸಿಬಿಡುತ್ತದೆ. ನಂಜಿಯನ್ನು ಕಳೆದುಕೊಂಡ ಮೇಲೆ ರತ್ನನಿಗೆ ತನ್ನವರು ಅನ್ನುವ ಯಾರೂ ಇಲ್ಲ. ಯಾರೂ ವಾರಸುದಾರರಿಲ್ಲದ ರತ್ನ ಬೇವರ್ಸಿ ತಾನೆ. ಅದಕ್ಕೆ ಅವನ ಕೊನೆಯ ಮಾತಲ್ಲಿ ತಬ್ಬಲಿತನದ ಕೊರಗು ಕಾಣಿಸುತ್ತದೆ.
ಅರೇಬಿಕ್ ಭಾಷೆಯಲ್ಲಿ ಬೇವಾರಿಸ್ ಎಂದರೆ ವಾರಸುದಾರರಿಲ್ಲದ ವ್ಯಕ್ತಿ. ಕನ್ನಡದಲ್ಲಿ ಅದು ಬೇವಾಸಿ, ಬೇವರ್ಸಿ ಎಂದಾಗಿದೆ. ಜಿ ಪಿ ರಾಜರತ್ನಂ ಅವರು ಕನ್ನಡದ ಆಚಾರ್ಯ ಪುರುಷರಲ್ಲಿ ಒಬ್ಬರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮನಗರದಲ್ಲಿ ಹುಟ್ಟಿದ ರಾಜರತ್ನಂ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಎಂ ಎ ಪದವೀಧರರು. ಆರಂಭದಲ್ಲಿ ಪ್ರಾಥಮಿಕ, ಮಾಧ್ಯಮಿಕ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರೂ ಮುಂದೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿವೃತ್ತರಾದರು. ಕನ್ನಡದ ಪರಿಚಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ರಾಜರತ್ನಂ ಅವರ ಪ್ರಿಯವಾದ ಹವ್ಯಾಸಗಳೆಂದರೆ ಕನ್ನಡ ಪ್ರಚಾರ, ಪುಸ್ತಕ ಪ್ರಕಟಣೆ ಮತ್ತು ವಿದ್ಯಾರ್ಥಿ ಸಂಘಟನೆ. ಕಂಚಿನ ಕಂಠದ ರಾಜರತ್ನಂ ಅವರದು ಅಸ್ಖಲಿತ ನಿರರ್ಗಳ ಮಾತಿನ ಧಾರೆ. ಕನ್ನಡದಲ್ಲಿ ಮಕ್ಕಳ ಸಾಹಿತ್ಯದ ಬೆಳವಣಿಗೆಗೆ ರಾಜರತ್ನಂ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಅವರ ವಿಚಾರ ವೈಭವ ಕೂಡ ವಿಶೇಷವಾದದ್ದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದೆಹಲಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ರಾಜರತ್ನಂ ನಾಟಕ ಮೊದಲಾದ ಪ್ರಕಾರಗಳಲ್ಲಿ ಉತ್ತಮ ಕೃತಿಗಳನ್ನು ರಚಿಸಿದ್ದಾರೆ. ಅವರ ರತ್ನನ ಪದಗಳು ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿದ ಕೃತಿ. ಇದಲ್ಲದೆ ನಾಗನ ಪದಗಳು, ಪುರುಷ ಸರಸ್ವತಿ, ಕಂದನ ಕಾವ್ಯ, ಗಂಡುಗೊಡಲಿ, ನೂರು ಪುಟಾಣಿ, ಬುದ್ಧ ಜಾತಕ ಕಥೆಗಳು ಮುಂತಾದ ಕೃತಿಗಳು ಅವರಿಂದ ರಚಿತವಾಗಿವೆ.